ನೀವು ಹಿಂಗ್ ಬರ್ತಾರೆ.
ಫೋಟೋ ತಗೋ, ಇಲ್ಲಿ ಬರಬಾರ್ದು. ಮುಂದಿಂದ
ಹಾ, ಬರ್ರಿ ಅಣ್ಣ ನೀವು. ಬರ್ರಿ ಸರ್, ಬರ್ರಿ. ಭೇಟಿ ಅದಾರ ಬರ್ರಿ. ಸೈಡ್ ಕೊಡ್ರಿ.
ಶ್ರೀಕಾಂತ ಹೋಗ್ರಿ, ಫೋಟೋ
ಸ್ವಲ್ಪ ಸೈಡ್ ಕೊಡ್ರಿ. ಒಂದ್ ನಿಮಿಷ ಅಣ್ಣ, ಆ ಸೈಡ್ ಬರ್ರಿ.
ಸರಿ, ಎರಡು ನಿಮಿಷ ಮಾತಾಡ್ತೀನಿ. ಸರಿ, ಎರಡು ನಿಮಿಷ.
ಪಾಂಡುವಣ್ಣ.
ಮುಂದೆ ಹೋಗ್ಬೇಡ್ರಿ, ಇಂಥವ್ರಲ್ಲ ಕೈಯ ಎಲ್ಲ ನೀವೇ ಅದಂಗೆ ತಗೋದಂತ.
ಆ ಸೈಡ್ ಬರ್ರಿ.
ಓಕೆ.
ಇದ್ದೇ ಎಲ್ಲ ಆ ಕಡೆ ಕಳ್ಸು. ಆ ಕಡೆ ಕಳ್ಸು.
ಇಲ್ಲೇ ಅದಾರ ಲೋಗೋ.
ಅಣ್ಣ, ಭೇಟಿ ಅದಾರ ಬರ್ರಿ.
ಮಹಿಳೆಯರು ಬರಂಗಿಲ್ಲ.
ಅಣ್ಣ, ಸ್ವಲ್ಪ ಸರಿ.
ಓಕೆ. ಕ್ಯಾಮ್ರಾನ ನೀವು ಭಾಳ ಮುಂದೆ.
ಬರ್ರಿ.
ಬೈ.
ಬೇರೆದವ್ರ ಜಾಗ ಬರಕ್ ಜಾಗ ಟೈಮ್ ಈ ಜಾಗ ಬೇಕು, ಹೊರಗ್ ನಡ್ರಿ. ಅಣ್ಣ, ಭೇಟಿ ಅದ ಬರ್ರಿ, ಭೇಟಿ ಅದ.
ಈ ಕಡೆ ಬರ್ರಿ, ಅವ್ರ ಮನೆಗೆ, ಆಫೀಸಿಗೆ ಮನೆಗೆ.
ಮಾಡಕ್
ಇಲ್ಲ ಇಲ್ಲ, ಬಯಲು ತಗೊಂಡು.
ಬರ್ರಿ, ಭೇಟಿ ಅದ ಬರ್ರಿ.
ಹ್ಞೂ, thanks thanks. ಇಲ್ಲ, ಅವ್ ನಮ್ಮ ರಿಪಬ್ಲಿಕ್ ನಾವು ಬರತ್ತಾನ.
ಒಂದು ತಿಂಗಳ ಬಳಿಕ ಮತ್ತೆ ಸಾರ್ವಜನಿಕ ಬದುಕಿಗೆ ಮರಳಿದ್ರಿ.
ಭಾಳ ಒಂದು ತಿಂಗಳು ಈ ಒಂದು ಭೀಕರ ಅಪಘಾತದಲ್ಲಿ ಭಾಳಷ್ಟು ತೊಂದರೆ ಆಗಿತ್ತು. ಆದರೆ ಗುರು ಹಿರಿಯರ ಆಶೀರ್ವಾದ, ಭಗವಂತನ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ಇವತ್ತು ಮತ್ತೆ ಹೊರಗಡೆ ಬಂದಿದ್ದೀನಿ. ಜನರಿಗೆ ಭೇಟಿಯಾಗುವಂಥ ಒಂದು ಇದನ್ನು ಶುರು ಮಾಡಿದ್ದೀನಿ ಇವತ್ತಿನಿಂದ. ಇನ್ನೂ ಎರಡು ವಾರ ರೆಸ್ಟ್ ಹೇಳಿದ್ದಾರೆ. ಟ್ರಾವೆಲ್ ಮಾಡಲಿಕ್ಕೂ ಇನ್ನೂ ಎರಡು ವಾರ ಬೇಡ ಅಂತ ಹೇಳಿದ್ದಾರೆ, ಸಿಕ್ಸ್ ವೀಕ್ ಬೇಕು ಅಂತ ಹೇಳಿದ್ದಾರೆ. ಆದರೂ ಕೂಡ ಎವ್ರಿ ಡೇ ಒಂದು ಹಾಫ್ ಆ್ಯನ್ ಅವರ್ ಜನರಿಗೆ ಭೇಟಿಯಾಗೋಣ ಅಂತ ಹೇಳಿ ಇವತ್ತಿಂದ ಬಂದೆ.
ಹೆಂಗ್ ಮೇಡಮ್, ಕ್ಷೇತ್ರನ ಎಷ್ಟು ಮಿಸ್ ಮಾಡ್ಕೊಂಡ್ರಿ, ಜನರನ್ನ ಎಷ್ಟು ಮಿಸ್ ಒಂಥರ ನಾಲ್ಕು ಗೋಡೆ ಮಧ್ಯೆ ಇದ್ರೆ.
ಬಹಳಷ್ಟು ನೋಡಿ, ರಾಜಕಾರಣದಲ್ಲಿ ಬಹಳಷ್ಟು ವಿವಿಧ ರಾಜಕಾರಣಿಗಳಿರ್ತಾರೆ. ಆದರೆ ನಾನು ಯಾವತ್ತಿದ್ರೂ ಕೂಡ ಜನರ ಮಧ್ಯದಲ್ಲಿ ಇದ್ದವಳು. ಜನರ ಕಷ್ಟ ಸುಖ, ಅದರಲ್ಲೂ ನನ್ನ ಕ್ಷೇತ್ರದ ಜನ ಅಂತಂದರೆ ಒಂದು ಅವ್ರ ಮನೆ ಮಗಳ ಥರ ಸೇವೆಯನ್ನು ಮಾಡಿದಂಥವಳು. ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಏನು ಒಂದು ತಿಂಗಳಿತ್ತು, ಇದು ನನಗೆ ಭಾಳಷ್ಟು ಕಷ್ಟಕರವಾಗಿತ್ತು. ಆದರೂ ಕೂಡ ಎಲ್ಲರ ಜೊತೆ ದೂರವಾಣಿಯ ಮೂಲಕ ಸಂಪರ್ಕದಲ್ಲಿದ್ದೆ. ಆದರೆ ಯಾವ ರೀತಿ ಪ್ರಾಕ್ಟಿಕಲ್ ಆಗಿ ಹೋಗಿ ಅವರ ಜೊತೆ ನಾನು ಅವರ ದುಃಖದಲ್ಲಿ ಸುಖದಲ್ಲಿ ಭಾಗಿಯಾಗ್ತಾ ಇದ್ದೆ, ಅದನ್ನು ಬಹಳ ಮಿಸ್ ಮಾಡಿದೆ. ಭಗವಂತನ ಆಶೀರ್ವಾದ ಮತ್ತೆ ಅವರ ಸೇವೆ ಮಾಡಲಿಕ್ಕೆ ಇವಾಗ ಸನ್ನದ್ಧಳಾಗಿದ್ದೀನಿ.
ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಆಗಿತ್ತು. ಆದ್ರೂ ಕೂಡ ಹಿಂಗೆ ಬೆಡ್ ರೆಸ್ಟ್ನಲ್ಲಿ ಇದ್ರು ಕೂಡ ನಾಲ್ಕೈದು ಜನರಿಗೂ ಕೂಡ ಮನೆ ಸೀ- ಸೀದಾ ಇದು ಮನೆ ಕೊಡಿಸಿ.
ಹೌದು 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 ಆರು ತಿಂಗಳ ಹಿಂದೆಯೇ ಈ ಮೈಕ್ರೋ ಫೈನಾನ್ಸ್ ಈ ರೀತಿ ಆಗುತ್ತೆ ಅಂತ ನನಗೆ ಕಲ್ಪನೆ ಇತ್ತು. ಯಾಕಂತಂದರೆ ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಈ ಒಂದು ಇದಕ್ಕೆ ಮಹಿಳೆಯರೇ. ನನಗೆ ಯಾಕೆ ಇದು ಆರು ತಿಂಗಳು ಒಂಬತ್ತು ತಿಂಗಳ ಹಿಂದೆ ಗೊತ್ತಾಯ್ತಂದರೆ, ನಿರಂತರವಾಗಿ ಕ್ಷೇತ್ರದ ಮಹಿಳೆಯರ ಜೊತೆ ಸಂಪರ್ಕದಲ್ಲಿರೋದ್ರಿಂದ ಅವ್ರು ಏನು ಆ್ಯಕ್ಟಿವಿಟೀಸ್ ಅನ್ನೋದು ನಮಗೆಲ್ಲ ಗೊತ್ತಾಗುತ್ತೆ. ಸೊ ಈ ಫೈನಾನ್ಸ್ ಮ ಅವ್ರನ್ನ ಆವಾಗಲೇ ನಾನು ಕಮಿಷ್ನರ್ಗೆ, ಬೆಳಗಾವಿ ಕಮಿಷ್ನರ್ಗೆ ಫೋನ್ ಮುಖಾಂತರ ಮಾತಾಡಿದೆ, ಡಿ ಸಿ ಅವ್ರಿಗೆ ಮಾತಾಡಿದೆ, ನಮ್ಮ ಎ ಸಿ ಪಿಗಳಿಂದ ಅವ್ರನ್ನ ಕರೆಸ್ಕೊಂಡೆ. ಯಾರು ಫೈನಾನ್ಸ್ದವ್ರು ಇದ್ದಾರೆ ಮನೆಗೇ ಸ್ವಂತ ನನ್ನ ಮನೆಗೆ ಕರೆಸಿ ಅವ್ರಿಗೆ ಇನ್ನೊಮ್ಮೆ ನನ್ನ ಕ್ಷೇತ್ರದಲ್ಲಿ ನೀವು ಕಾಲು ಹಾಕಿದ್ರೆ ನಿಮ್ಮನ್ನು ಬಿಡೋದಿಲ್ಲ, ಇದು ನೀವು ಮೋಸ ಮಾಡ್ತಾ ಇದ್ದೀರಾ ಜನರಿಗೆ ಅಂತ ಅವ್ರಿಗೆ ಬುದ್ಧಿವಾದ ಹೇಳಿ ಅವ್ರಿಗೆ ಕಳಿಸಿದ್ದೆ. ಮತ್ತು ಯಾರು ಒಂದು ನಾಲ್ಕೈದು ಲೀಡ್ರ್ಗಳು, ಬೇರೆ ಕ್ಷೇತ್ರದ ಒಂದು ನಾಲ್ಕೈದು ಲೀಡ್ರ್ಗಳು ನಮ್ಮ ಕ್ಷೇತ್ರದಲ್ಲಿ ಬಂದು ಇದನ್ನ ಫೈನಾನ್ಸ್ ಮಾಡಿಸ್ತಾಯಿದ್ರು, ಅವ್ರಿಗೂ ಮ ಕರೆದು ಬುದ್ಧಿ ಹೇಳಿದೆ ಸರಿಯಾಗಿ. ಅವತ್ತಿಂದ ಸ್ವಲ್ಪ ಕಡಿಮೆ ಆಯಿತು. ಆದರೂ ಅಲ್ಲಿವರೆಗೆ ಒಂದು ಇಪ್ಪತ್ತು ಸಾವಿರ ಮಹಿಳೆಯರು ಫೈನಾನ್ಸ್ದು ಲೋನ್ ತೊಗೊಂಡ್ಬಿಟ್ಟಿದ್ರು. ಆದರೆ ಈ ರೀತಿ ಆಗತ್ತೆ, ಇದು ಎಲ್ಲೋ ಮೋಸ ಆಗ್ತಾ ಇದೆ ಅಂತ ನಾನು ಅವತ್ತೇ ಊಹಿಸಿದ್ದೆ.
ಯಾವಾಗ ಮೇಡಮ್ ಕ್ಷೇತ್ರಕ್ಕೆ ಪರಿಪೂರ್ಣವಾಗಿ ಜನರಿಗೆ ಯಾವಾಗ ಸಿಗ್ತದೆ? ಏನು ಹೆಂಗೆ ಹೆಲ್ತ್ ಕಂಡೀಷನ್ ಹೆಂಗೆ?
ಇನ್ನೊಂದೆರಡು ಹೆಲ್ತ್ ಕಂಡೀಷನು ಭಗವಂತನ ಆಶೀರ್ವಾದದಿಂದ ಪರ್ಫೆಕ್ಟ್ ಇದ್ದೀನಿ. ಇನ್ನೊಂದು ಎರಡು ವಾರ ಎದ್ದು ಎದ್ದು ಓಡಾಡಲಿಕ್ಕೆ ಇನ್ನೊಂದು ಎರಡು ವಾರ ಬೇಕು.
ಒಳಗೆ ಒಳಗೆ
Thank you.
ಹ್ಞೂ, ಗೃಹಲಕ್ಷ್ಮಿ ಬಗ್ಗೆ ಮಾತಾಡಿ.
ಗೃಹಲಕ್ಷ್ಮಿ ಈ ತಾಲೂಕ್ ಪಂಚಾಯತ್ ಮುಖಾಂತರ ಹಾಕೋದ್ರಿಂದ ಒಂದು ಸ್ವಲ್ಪ ಡಿಲೇ ಆಗಿದೆ. ಈಗಾಗಲೇ ನಾಲ್ಕು ತಾಲೂಕ್ ಪಂಚಾಯತ್, ಬೆಂಗಳೂರು ರೂರಲ್, ಅರ್ಬನ್ ಅಲ್ಲಿ, ಸಾರಿ ಅರ್ಬನ್ ಅಲ್ಲ ರೂರಲ್ಲು, ಅಲ್ಲಿ ಸೈಡ್ದಿಂದನೇ ಒಂದು ನಾಲ್ಕು ತಾಲೂಕ್ ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ. ಮತ್ತು ಸೇಮ್ ಪ್ರೊಸೀಜರು, ಬಟ್ ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು ಡಿ ಡಿಗಳ ಮುಖಾಂತರ ಮುಂಚೆ ಯಾವುದಿತ್ತು ಅದೇ ಪ್ರೊಸೀಜರು, ಅದರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ. ಒಂದೇನು ಅಂದರೆ ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ, ಸೇಮ್ ಅದೇ ಮತ್ತೆ ನಮ್ಮ ಇಲಾಖೆಯಿಂದ ಗೃಹಲಕ್ಷ್ಮಿಗಳಿಗೆ ಹೋಗುತ್ತೆ.
ಅಂದರೆ ಈಗ ಒಂದು ಎರಡು ಮೂರು ತಿಂಗಳು.
ಮೂರು ತಿಂಗಳಾಗೆಲ್ಲ ದುಡ್ಡು ಬಂದು ಹದಿನೈದು ದಿನ ಆಯಿತು. ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ದುಡ್ಡು ಬಂದು ಹದಿನೈದು ದಿನ ಆಯಿತು. ಈ ತಾಲೂಕ್ ಪಂಚಾಯತಿಯಿಂದ ನಮಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಹೊಸದಾಗಿ ಅಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಮುಂದಿನ ತಿಂಗಳಿಗೆ ಎಲ್ಲ ಮತ್ತೆ ಸರಿ ಹೋಗುತ್ತೆ.
Okay, thank you.
ಸ್ವಲ್ಪ ಸೈಡ್ ಕೊಡ್ರಿ.
ಮತ್ತೊಂದು ಅರ್ಧ ತಾಸು ಬಿಟ್ಟು ಬರ್ತಾರ.
ಏ ಸಾಗರ್.
ಓಕೆ ಓಕೆ ಓಕೆ.
ಬರ್ರಿ ಬರ್ರಿ.
ನೀ ಹಿಂದೆ ಬರ.
ಸೈಡ್ ಕೊಡ್ರಿ ಅಮ್ಮ, ಸೈಡ್ ಕೊಡ್ರಿ.
ಸಾಗರೇನ್ ಬಾ, ಸಾಗರೇನ್ ಬಾ.
ಸ್ವಲ್ಪ ಸೈಡ್ ಸರ್.
ಹೌದಾ, ಈಗ ಆರಾಮಿದ್ದೀರಾ?
ಗೋಳಿ ಗೋಳಿ दवा
ಆ करूया, पर कुठं आलेत, कुठून आले तुम्ही?
कंकरान.
ಕಂಗ್ರಾಲೆ. बसा बसा बसा, करतो करतो.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಏ ಬಾಗೋಜಿಗೋ ಮಾಂತೇಶ್, ಅದು ನಾವೇನು ಮಾಡ್ತೀವಲ್ಲ ನಮ್ಮ ಫೌಂಡೇಶನಿಂದ ಮಾಡ್ತೀವಿ.
ನಾನು ನೋಡ್ತೀನಿ. ಸರಿ.
ತೊಗೊಂಬರ್ತೇನೆ.
ಇಲ್ಲ.